ಅವತಾರ್ 2 2022ರಲ್ಲಿ ತೆರೆ ಕಂಡಂತ ಸಿನಿಮಾ, ಅಂಡರ್ ವಾಟರ್ ಅಲ್ಲಿ ಶೂಟ್ ಮಾಡಿದಂತ ಸಿನಿಮಾ. ಆದ್ರೆ 1987ರಲ್ಲಿ ನಮ್ಮ ಕನ್ನಡದಲ್ಲಿ ಈ ತರ ಸಿನಿಮಾ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾ? Hi friends, welcome to my channel Jai Kannada cinema. 1987ರಲ್ಲಿ ತೆರೆ ಕಂಡಂತ cinema, India's first under water shoot ಮಾಡಿದಂತ ಸಿನಿಮಾ, ಡಾಕ್ಟರ್ ರಾಜ್ಕುಮಾರ್ ಸರ್ ನಟನೆಯ ಮತ್ತು ಶಂಕರ್ನಾಗ್ ಸರ್ ನಿರ್ದೇಶನದ ಸಿನಿಮಾ ಒಂದು ಮುತ್ತಿನ ಕತೆ. 1987ರಲ್ಲೇ ಅಂಡರ್ ವಾಟರ್ ಅಲ್ಲಿ ಶೂಟ್ ಮಾಡಿದರೆ ಅಂದ್ರೆ ಎಂತ ಅದ್ಭುತ ಅಲ್ಲ? ಜೊತೆಗೆ ಅಂಡರ್ ವಾಟರ್ ಫೈಟ್ ಸೀನ್ಗಳು, ಟೆಕ್ನಾಲಜಿಗಿಂತ ಶಂಕರ್ನಾಗ್ ಸರ್ ಮೈಂಡಾಲಜಿ ಎಷ್ಟು ಅಪ್ಡೇಟೆಡ್ ಆಗಿತ್ತು ಅನ್ನೋದಕ್ಕೆ ಉದಾಹರಣೆ ಈ ಸಿನಿಮಾ. ಕತೆಗೆ ಬಂದ್ರೆ, ಒಂದು ಸಮುದ್ರದ ದ್ವೀಪದಲ್ಲಿ ಒಂದು ಜನಾಂಗ ಇರುತ್ತೆ. ಅವ್ರ ಕೆಲಸವೇನಂದ್ರೆ ಸಮುದ್ರದ ಆಳದಿಂದ ಮುತ್ತರುವುದು. ಅವರಿಗೆ ವಿದ್ಯಾಭ್ಯಾಸ ಏನೂ ಇರಲ್ಲ, ಆದ್ರೆ ಎಲ್ಲರೂ ಅನ್ಯೋನ್ಯವಾಗಿರ್ತಾರೆ. ಇನ್ನು ಅವ್ರು ಕಷ್ಟಪಟ್ಟು ತಂದಂತ ಮುತ್ತುಗಳನ್ನ ಮೋಸ ಮಾಡಿ ವ್ಯಾಪಾರಿಗಳು ಕೊಂಡ್ಕೊಳ್ತಾ ಇರ್ತಾರೆ. ನಾಯಕ ಐತು ಕಾಕಿ ಅನ್ನೋ ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಆದ್ರೆ ಅವರಪ್ಪ 50 ಮುತ್ತುಗಳನ್ನ ತಂದ್ರೆ ಮಾತ್ರ ನನ್ನ ಮಗಳನ್ನ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಐತು 50 ಮುತ್ತುಗಳಲ್ಲ, ಸಮುದ್ರದ ಆಳದಲ್ಲಿರುವ ಮುತ್ತಿನ ರಾಶಿನೇ ತರ್ತೀನಿ ಅಂತ ಹೇಳ್ತಾನೆ. ಐತು ಸಮುದ್ರಕ್ಕೆ ಹೋಗಿ ಮುತ್ತು ತರ್ತಾನೆ, ಕಾಕಿನ ಮದುವೆ ಆಗ್ತಾನೆ. ಐತು ಮತ್ತೆ ಕಾಕಿಗೆ ಒಂದು ಗಂಡು ಮಗು ಆಗುತ್ತೆ. ಎಲ್ಲರೂ ಸಂತೋಷವಾಗಿ ಇರ್ತಾರೆ. ಆದ್ರೆ ಒಂದಿನ ಮಗುವಿಗೆ ಚೇಳು ಕಚ್ಚುತ್ತೆ, ವಿಷವೆಲ್ಲ ಮೈ ತುಂಬ ಹರಡುತ್ತೆ. ಆ ಜನಾಂಗದ ಅಜ್ಜ ಒಬ್ರು ಮಗುವಿಗೆ ಔಷಧಿ ಹಚ್ತಾರೆ. ಪಟ್ಟಣಕ್ಕೆ ಮಗುನ ಕರ್ಕೊಂಡು ಹೋಗ್ನಿಲ್ಲ ಅಂದ್ರೆ ಮಗು ಉಳಿಯಲ್ಲ ಅಂತ ಹೇಳ್ತಾರೆ. ಆಗ ಎಲ್ಲರೂ ಮಗುನ ಕರ್ಕೊಂಡು ದ್ವೀಪದಿಂದ ಪಟ್ಟಣಕ್ಕೆ ಹೋಗ್ತಾರೆ. ಅಲ್ಲಿ ಒಬ್ಬ ಡಾಕ್ಟ್ರು ಇವ್ರ ಹತ್ರ ದುಡ್ಡಿರಲ್ಲ ಅಂತ ಹೇಳಿ ಅವಮಾನ ಮಾಡಿ ಕಳಿಸ್ತಾನೆ. ಆಮೇಲೆ ದೇವಸ್ಥಾನದ ಅರ್ಚಕರ ಬಳಿ ಹೋಗ್ತಾರೆ. ಅಲ್ಲಿ ಅರ್ಚಕ ನೀವು ಬೇರೆ ಜಾತಿಗೆ ಸೇರಿದವರು ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಹಣ ಮತ್ತೆ ಜಾತಿ ಅನ್ನೋದು ಆ ಸಮಯದಲ್ಲಿ ಹೇಗಿತ್ತೋ ಇವಾಗ್ಲೂ ಹಾಗೇ ಇದೆ ಅಂತ ಅನ್ಸುತ್ತೆ. ಒಂದು ಜೀವಕ್ಕಿಂತ ಹಣ ಮತ್ತೆ ಜಾತಿನೇ ಹೆಚ್ಚಾಗುತ್ತೆ. ಐತು ಏನ್ ಮಾಡಬೇಕು ಅಂತ ತಿಳಿಯದೆ ಮರಳಿ ದ್ವೀಪಕ್ಕೆ ಹೋಗ್ತಾರೆ. ಆಗ ಐತು, ಇವರಿಗೆಲ್ಲ ಹಣನೇ ಮುಖ್ಯ ಅಲ್ವಾ, ಸರಿ ನಾನು ಸಮುದ್ರಕ್ಕೆ ಹೋಗಿ ಮುತ್ತು ತರ್ತೀನಿ ಅಂತ ಹೇಳ್ತಾನೆ. ಐತು ಮತ್ತೆ ಕಾಕಿ ಹೋಗ್ತಾರೆ. ಸಮುದ್ರದ ಅಪಾಯಕಾರಿ ಜಾಗದಲ್ಲಿ ಐತು ತನ್ನ ಪ್ರಾಣನೇ ಪಣಕ್ಕಿಟ್ಟು ಒಂದು ಮುತ್ತು ತರ್ತಾನೆ. ಐತು ಮತ್ತು ಕಾಕಿ ಆ ಮುತ್ತು ನೋಡ್ತಾರೆ. ಅದು ಒಂದು ಅದ್ಭುತವಾದಂಥ ದೊಡ್ಡ ಗಾತ್ರದ ಮುತ್ತು. ಆ ಥರ ಮುತ್ತು ಅಲ್ಲಿವರೆಗೂ ಯಾರು ನೋಡಿರಲ್ಲ, ಮತ್ತೆ ಯಾರಿಗೂ ಸಿಕ್ಕಿರಲ್ಲ. ಆ ಮುತ್ತುನ ಮಾರಿ ಮಗುವಿಗೆ ಚಿಕಿತ್ಸೆ ಕೊಡಿಸಿ ಒಂದು ಶಾಲೆಗೆ ಸೇರಿಸ್ಬೇಕು ಅಂತ ಅನ್ಕೋತಾರೆ. ಐತುಗೆ ಮುತ್ತು ಸಿಕ್ಕಿರೋ ವಿಷಯ ಎಲ್ಲರಿಗೂ ತಲುಪುತ್ತೆ. ಆಗ ಅರ್ಚಕನೊಬ್ಬ ಐತು ಮನೆಗೆ ಬಂದು ಮಗುವಿಗೆ ತಾಯ್ತ ಕಟ್ತಾನೆ. ಮತ್ತೆ ಆ ಮುತ್ತನ್ನ ನನಗೆ ಕೊಡು ಅಂತ ಕೇಳ್ತಾನೆ. ಐತು ಕೊಡಲ್ಲ ಅಂತ ಹೇಳ್ತಾನೆ. ಆಮೇಲೆ ಆ ಡಾಕ್ಟರ್ ಬಂದು ಮಗುವಿಗೆ ವಿಷಕಾರಿ ಇಂಜೆಕ್ಷನ್ ಕೊಡ್ತಾನೆ. ಆಗ ಮಗುವಿನ ಸ್ಥಿತಿ ತುಂಬಾ ಗಂಭೀರವಾಗುತ್ತೆ. ಆಗ ಐತು ಮಗುನ ಗುಣ ಮಾಡಿ ಕೊಡಿ ಅಂತ ಡಾಕ್ಟರ್ ಹತ್ರ ಕೇಳ್ತಾನೆ. ಆಗ ಡಾಕ್ಟರ್ ಆ ಮುತ್ತು ಕೊಡು ಅಂತ ಹೇಳ್ತಾನೆ. ಸರಿ ಅಂತ ಐತು ಕೊಡ್ತಾನೆ. ಡಾಕ್ಟ್ರು ಔಷಧಿ ಕೊಟ್ಟು ಮಗುನ ಚೇತರಿಸಿಕೊಳ್ಳೋ ರೀತಿ ಮಾಡ್ತಾನೆ. ಆಗ ಐತುಗೆ ಡಾಕ್ಟ್ರು ಮಾಡಿದಂತ ಮೋಸ ಅರ್ಥವಾಗುತ್ತೆ. ಅವನ ಹತ್ರ ಇದ್ದ ಮುತ್ತನ ಇಸ್ಕೊತಾನೆ. ಆಮೇಲೆ ಐತು ಪಟ್ಟಣಕ್ಕೆ ಮುತ್ತನ ಮಾರೋಕೆ ಅಂತ ಹೋಗ್ತಾನೆ. ಆದ್ರೆ ಎಲ್ಲಾ ವ್ಯಾಪಾರಿಗಳು ಮಾತಾಡ್ಕೊಂಡು ಮುತ್ತಿನ ಬೆಲೆ 1,000 ರೂಪಾಯಿ ಅಂತ ಹೇಳ್ತಾರೆ. ಆದ್ರೆ ಅದರ ನಿಜವಾದ ಬೆಲೆ 10 ಲಕ್ಷ ರೂಪಾಯಿ ಆಗಿರುತ್ತೆ. ಸರಿ ಅಂತ ಐತು ನಾನು ಬೇರೆ ಪಟ್ಟಣಕ್ಕೆ ಹೋಗಿ ಮುತ್ತು ಮಾರ್ತೀನಿ ಅಂತ ಹೋಗ್ತಾನೆ. ಆಗ ವ್ಯಾಪಾರಿಗಳೆಲ್ಲ ಆ ಮುತ್ತು ನಮ್ಮ ಕೈ ತಪ್ಪಿ ಹೋಗುತ್ತೆ ಅಂತ ಐತುಗೆ ಒಡೆದು ಆ ಮುತ್ತು ತಗೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಐತು ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾನೆ. ಮನೆಗೆ ಬಂದು ಆ ಮುತ್ತನ್ನ ಎಲ್ಲಾದ್ರೂ ಮುಚ್ಚಿಡ್ಬೇಕು ಅಂತ ಯೋಚಿಸಿ ದೇವಸ್ಥಾನದ ಪಕ್ಕ ಮುಚ್ಚಿಡ್ತಾನೆ. ಆದ್ರೆ ಐತುನ ಸ್ನೇಹಿತನೇ ಆ ಮುತ್ತನ್ನ ಕದಿಯೋಕೆ ಪ್ರಯತ್ನ ಪಡ್ತಾನೆ. ಆಗ ಐತುಗೆ ನನ್ನ ಸ್ನೇಹಿತನೇ ಈ ತರ ಕೆಲಸ ಮಾಡ್ತಿದಾನಲ್ಲ ಅಂತ ಬೇಸರವಾಗುತ್ತೆ. ಆ ಮುತ್ತನ್ನ ತನ್ನ ಸ್ನೇಹಿತನಿಗೆ ಕೊಟ್ಟು ಹೋಗ್ತಾನೆ. ಆಗ ಸ್ನೇಹಿತನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆ ಮುತ್ತುನ ಐತುನ ಮನೆಯಲ್ಲಿ ಇಟ್ಟು ಆ ದ್ವೀಪವನ್ನೇ ಬಿಟ್ಟು ಹೋಗ್ತಾನೆ. ಐತು ಜೊತೆ ಇರೋರೆಲ್ಲ ಆ ಮುತ್ತಿಗಾಗಿ ಆಸೆ ಪಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಐತು ಮತ್ತೆ ಕಾಕಿ ಈ ದ್ವೀಪವನ್ನೇ ಬಿಟ್ಟು ಹೋಗ್ಬೇಕು ಅಂತ ಬಿಟ್ಟೋಗ್ತಾರೆ. ಆದ್ರೆ ಅಲ್ಲಿಗೂ ವ್ಯಾಪಾರಿಗಳು, ಡಾಕ್ಟ್ರು, ಅರ್ಚಕ ಎಲ್ಲರೂ ಬರ್ತಾರೆ. ಆಗ ಐತು ಈ ಮುತ್ತಿದ್ರೆ ಯಾರಿಗೂ ನೆಮ್ಮದಿ ಇರಲ್ಲ ಅಂತ ಹೇಳಿ ಆ ಮುತ್ತುನ ಸಮುದ್ರದ ಆಳಕ್ಕೆ ಎಸಿತಾನೆ. ಅದೇ ಒಂದು ಮುತ್ತಿನ ಕತೆ. ನಮ್ಮ ಹತ್ರ ಏನು ಇಲ್ಲ ಅಂದಾಗ ನೆಮ್ಮದಿ ಇರುತ್ತೆ. ಅದೇ ನಮ್ಮ ಹತ್ರ ಎಲ್ಲ ಇದ್ದಾಗ ನೆಮ್ಮದಿ ಬಿಟ್ಟು ಎಲ್ಲ ಇರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.